ನಮಸ್ತೆ ಎಲ್ಲರಿಗೂ, Bright Shruthi ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ಕತೆ ಸಿಂಹ ಮತ್ತು ತಿಮಿಂಗಿಲ. ಒಂದು ಸಿಂಹವು ಸಮುದ್ರ ತೀರದಲ್ಲಿ ನಡೆದು ಹೋಗುತ್ತಿತ್ತು. ಆಗ ಅದಕ್ಕೆ ಸಮುದ್ರದ ನೀರಿನಲ್ಲಿ ತಿಮಿಂಗಿಲವು ಕಾಣಿಸಿತು. ನಮಸ್ಕಾರ ಮಹಾಶಯರೇ ಎಂದು ಸಿಂಹವು ನಗುತ್ತಾ ಹೇಳಿತು. ನಮಸ್ಕಾರ ಕಾಡಿನ ರಾಜನೇ ಎಂದು ತಿಮಿಂಗಿಲವೂ ಸಹ ಉತ್ತರಿಸಿತು. ಓ ಗೆಳೆಯ, ನೀನು ಸಮುದ್ರದ ರಾಜ, ನಾನು ಕಾಡಿನ ರಾಜ. ನಾನು ಕಷ್ಟದಲ್ಲಿರುವಾಗ ಸಹಾಯ ಮಾಡಲು ನೀನು ಬರಬೇಕು, ನೀನು ಕಷ್ಟದಲ್ಲಿರುವಾಗ ಸಹಾಯ ಮಾಡಲು ನಾನು ಬರುತ್ತೇನೆ. ಹೀಗೆಂದು ನಾವು ಒಪ್ಪಂದ ಮಾಡಿಕೊಳ್ಳೋಣವೇ ಎಂದು ಕೇಳಿತು ಸಿಂಹ. ಆಯಿತು, ನಾನು ಒಪ್ಪಿದ್ದೇನೆ ಎಂದು ತಿಮಿಂಗಿಲವು ಹೇಳಿತು. ಒಪ್ಪಂದ ಮಾಡಿಕೊಂಡ ಮೇಲೆ ಸಿಂಹವು ಅಲ್ಲಿಂದ ಹೊರಟಿತು. ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ಸಿಂಹವು ಎಂದಿನಂತೆ ಸಮುದ್ರ ತೀರದಲ್ಲಿ ನಡೆಯುತ್ತಿತ್ತು. ಆಗ ಸಿಟ್ಟಿಗೆದ್ದ ಗೂಳಿಯೊಂದು ಸಿಂಹದ ಮೇಲೆ ಹಾರಿತು. ಸಹಾಯ ಮಾಡು ಓ ಸಮುದ್ರ ರಾಜನೇ, ಸಹಾಯ ಮಾಡು ಎಂದು ಸಿಂಹವು ಕೂಗಿಕೊಂಡಿತು. ತಿಮಿಂಗಿಲಕ್ಕೆ ಸಿಂಹದ ಕೂಗು ಕೇಳಿಸಿತು. ಅದು ಸಮುದ್ರದ ತೀರದವರೆಗೂ ಬಂದಿತು. ನೀರಿನಿಂದ ಹೊರಗೆ ಬರಲು ಹವಣಿಸಿತು. ಆದರೆ ತಿಮಿಂಗಿಲಕ್ಕೆ ನೀರಿನಿಂದ ಹೊರಗೆ ಬರಲು ಸಾಧ್ಯವಾಗಲೇ ಇಲ್ಲ. ಹೀಗಾಗಿ ಸಿಂಹಕ್ಕೆ ಸಹಾಯ ಮಾಡಲು ಆಗಲಿಲ್ಲ. ಸಿಂಹವು ಗೂಳಿಯ ಜೊತೆ ಕಾದಾಡುತ್ತಲೇ ಇತ್ತು. ತುಂಬಾ ಹೊತ್ತು ಭಯಂಕರವಾಗಿ ಹೊಡೆದಾಡಿದ ಮೇಲೆ ಗೂಳಿಯು ಬಳಲಿತು. ಅಲ್ಲಿಂದ ಓಡಿ ಹೋಗಿತು. ತಿಮಿಂಗಿಲವು ಸಮುದ್ರ ತೀರದ ನೀರಿನಲ್ಲಿ ಈಜುತ್ತಾ ಸಿಂಹವನ್ನೇ ನೋಡುತ್ತಿತ್ತು. ಸಿಂಹವು ನೇರವಾಗಿ ತಿಮಿಂಗಿಲದ ಬಳಿ ಹೋಗಿ, ಎಂಥ ಗೆಳೆಯನಪ್ಪ ನೀನು, ಒಪ್ಪಂದ ಮಾಡಿಕೊಂಡಿದ್ದಿ, ನನ್ನ ಸಹಾಯಕ್ಕೆ ಬರಲೇ ಇಲ್ಲವಲ್ಲ ಎಂದಿತು. ಗೆಳೆಯನೇ, ನಾನು ತುಂಬಾ ಪ್ರಯತ್ನಿಸಿದೆ, ಆದರೆ ನನಗೆ ನೀರಿನಿಂದ ಹೊರಗೆ ಬರಲೇ ಆಗಲಿಲ್ಲ. ನಾನು ನೀರಿನಲ್ಲಿ ಏನಾದರೂ ಮಾಡಬಲ್ಲೆ, ಆದರೆ ನಿನ್ನ ಹಾಗೆ ನೆಲಕ್ಕೆ ಬಂದ ತಕ್ಷಣ ನಾನು ಸತ್ತೇ ಹೋಗುವೆ. ಆದ ಕಾರಣ ನಮ್ಮ ಒಪ್ಪಂದವನ್ನು ಮರೆತು ಬಿಡುವುದು ಒಳ್ಳೆಯದು, ನಮ್ಮ ಪಾಡಿಗೆ ನಾವಿರೋಣ ಎಂದು ತಿಮಿಂಗಿಲವು ಹೇಳಿತು. ಈ ಕಥೆಯ ನೀತಿ, ಪ್ರತಿಯೊಬ್ಬರೂ ಎಲ್ಲ ವಿಷಯದಲ್ಲಿಯೂ ಶಕ್ತಿಶಾಲಿಯಾಗಲು ಸಾಧ್ಯವಿಲ್ಲ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನಲ್ಲಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹೊಸ ಕಥೆಯೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗುತ್ತೀನಿ.